ತುಳು ಬಂದಲೆ ಯಾನ್ ಇತ್ತೆ ನಿಕ್ಲೆಗ್ ತೂಪವುನು ಅಪ್ಪೆ ಮಂತ್ರಜಾವದೆನ ನಮ್ಮ ಒಂಜಿ ಮೂರ್ತಿ. ಈ ಸರ್ತಿ ಅಕ್ಲು ಎಂದುಲ ಮನ್ಪುದೆರ್, ಬೇರೆ ಪ್ರಭಾವಳಿದೆಲ್ಲ ಮನ್ತೆರ್. ಬೊಕ ಮಿತ್ತ್ ಸತ್ತಿಗೆಲ ಉಂಡು ಬಾರಿ. ಐತ ಸರಿಯಾದ್ ನಮ್ಮ ಅಂದು ಬಾಲ್ ಕೋಡಿ ಕೊಡಿ ಕಟ್ಟುಪೆರ್. ಕೊಡಿ ಕಟ್ಟುನ ಪಂಡ ಐಟ್ ದಾದ ಪೂರ ದೀಪ ನಮ್ಮ?
ತಾರಾಯಿ.
ಹಾಂ, ಒಂಜಿ ತಾರಾಯಿ, ಬೊಕ್ಕ ತಿರಿ.
ಪೂ.
ತಿರಿ, ಪೂ. ಹಾಂ, ಪುರ್ಪ, ತಿರಿ, ತಾರಾಯ್ದ ತಿರಿ ಬೊಕ್ಕ ತಾರಾಯಿ. ಬಚ್ಚಿರೆ ಪೂರ ದೀಯರದಾಲ ಜೊತೆ ಬಚ್ಚಿರೆ ಬಜ್ಜಿ ದಾಲ ದೀಯರ ಜೊತೆ ದೀಪರ ಅದೇ ಬಚ್ಚಿರೆ ಬಜ್ಜಿ ದೀಪರ. ಉಂದು ನಮ್ಮ ಸರಿಯಾದ ನಮ್ಮ ದೈವದ ಭಂಡಾರ ದೀಪನತೆ ಸರಿ ತರೆಕ್ ಬರಡು ಅದೇ. ಇದಕ್ಕೆ ನಮ್ಮ ಕೊಡಿಯಾಡಿ ದೇವಸ್ಥಾನದ ಕೊಡಿ ಏರ್ಲೆಕ್ಕನೆ ಇದಕ್ಕೆ ಕೊಡಿಯಾಡಿ ಪನ್ಪ. ಬೊಕ್ಕ ನನೊಂಜಿ ಈರಡ ಉಂದು ಕೇನ್ಬೆನು ಇಂದೆತ ಬಗ್ಗೆ ಒಂಜಿ ಚೂರು ಪನ್ಲೆ. ದೈವದ ಕೈಟುಪ್ಪುನ ದೊಂದಿ.
ದೊಂದಿ.
ಹಾಂ, ಇಂದೆಟ್ ದಾದ ಪೂರ ನಮ್ಮ?
ಐಟ್ ತೆಪ್ಪರಿಗೆ. ವಸ್ತ್ರ. ಬೊಕ್ಕ ಬೊಂಬೆ.
ಬೊಂಬೆ. ಅವು ಕೈ ಕೈ ಬೆಚ್ಚ ತಾಗುನೆಗೆ ಬೊಂಬೆ ಬರ್ತದೆ. ಅವಕ್ಕೆ ತೆಪ್ಪರಿಗೆ ಬೊಕ್ಕ ಒಂದು ಒಂದು ಲೆಕ್ಕಾರೆ. ಯಾಕೆ ಎಣ್ಣೆ ನಮ್ಮ ತಾರಾಯ್ದ ಎಣ್ಣೆ ಕಲಸುನ್ನ ಹೂವು ಪಾಡ್ಬ ನಮ್ಮ.
ದೀಪದೆಣ್ಣೆ.
ದೀಪದ ಆಪುಣತೆ. ಒಂದೊಂದು
ಬಲಿ. ಮುದ್ರೆ ಬಲಿ.
ಮುದ್ರೆ.
ಬಲಿ.
ಬಲಿ. ಹಾಂ ಹಾಂ ಒಂದು ದೈವದ ಕದಿರಮುಡಿ ಅಣ್ಣೊಂದು ಬಾರಿ ಪೊರ್ಲು ಬೇಕಲ್ನ ಒಂಜಿ ರಚನೆ.
ದೈವದ ಕದುರು.
ದಾಯೆಂಡ ಮುಲ್ತಕಲ್ನ ಕ್ರಮ ಬೇತೆ, ಒಂದೊಂಜಿ ಅಂದ ಬಾರಿ ಶೋಕುಂಡು. ಒಂದು ಉಲ್ತಕಲ್ನ ಒಂದು ಮನ್ಪುಂಡು ಮೆಗ್ಲು ಪಾವೂರು.
ನಮ್ಮ ಪಡ್ಡೇರು.
ಪಡ್ಡೇರ ಬೆಟ್ಟ ಪೆರಿಂಜೆ. ಹಾಂ, ಕೊಡಮಂದಾಯನ ಜಾಗೆದಕುಲು. ಹ್ಞೂ.